ಕೃಷಿ ಮೇಳಕ್ಕೆ ಬಂದ್ರೆ ಫಸ್ಟ್ ನಮ್ಮ ಕಣ್ಣು ಹೋಗೋದು ಆಹಾರ ಮೇಳ ಎಲ್ಲಿದೆ ಅಂತ, ಅಲ್ಲೂ ಹೋಗಿ ತಿನ್ಕೊಂಡು ಬರ್ತೀವಿ. ಆದ್ರೆ ಇಲ್ಲಿ ಇನ್ಸೆಕ್ಟ್ ವರ್ಲ್ಡ್ ಆಫ್ ಇನ್ಸೆಕ್ಟ್ ಅಲ್ಲಿ ಒಳಗಡೆ ಇಲ್ಲಿ ಕೀಟ ಖಾದ್ಯಗಳಿದೆ. ಸೊ ತುಂಬಾ ವೆರೈಟಿ ಸಿಗ್ತಾ ಇದೆ. ಬನ್ನಿ ಇದ್ರ ಬಗ್ಗೆ ಕೇಳೋಣ, ಹೇಗ್ ಮಾಡಿದ್ದಾರೆ ಏನು ಹೇಳಿ, ಏನ್ ಸ್ಪೆಷಲ್ ಇದ್ರಲ್ಲಿ, ಇದನ್ನ ನಿಜವಾಗ್ಲೂ ತಿನ್ಬೋದಾ ಹೇಗೆ?
ಹಾಂ, ಇಲ್ಲಿರೋ ಎಲ್ಲ ಹುಳುಗಳನ್ನ ನಿಜವಾಗ್ಲೂ ತಿನ್ಬೋದು. ಅದೇ ಕರ್ನಾಟಕದಲ್ಲಿ ಕೆಂಪಿರುವೆ ಚಟ್ನಿ ಮತ್ತು ರಾಣಿ ಗೆದ್ಲುನ ತಿಂತಾರೆ. ಕೆಂಜ್ಗು ಚಟ್ನಿ ಅದನ್ನು ಮಲೆನಾಡು ಮತ್ತು ಕೋಸ್ಟಲ್ ರೀಜನಲ್ಲಿ ತಿಂತಾರೆ. ಇದನ್ನು ಕೋಲಾರ ಮತ್ತು ಚಿಂತಾಮಣಿ ರೀಜನ್ನಲ್ಲಿ ತಿಂತಾರೆ. ಮತ್ತು ಇದು ಮಳೆ ಬಂದಾಗ ಚಿಕ್ಕ ಚಿಕ್ಕದು ಕೀಟ ಅಂದರೆ ಗೆದ್ಲು ಬರುತ್ತಲ್ಲ, ಅದನ್ನು ಹುರಿದ್ಬಿಟ್ಟು ಸ್ನ್ಯಾಕ್ಸ್ ಆಗೂ ತಿಂತಾರೆ. ಮತ್ತು ಇಲ್ಲಿರೋ ಎಲ್ಲ ಆಹಾರನ ನಾರ್ತ್ ಈಸ್ಟ್ ಒಳಗೆ ಎಲ್ಲ ಆಹಾರನ ನಾರ್ತ್ ಈಸ್ಟ್ ಸ್ಟೇಟ್ನಲ್ಲಿ ತುಂಬ ಕನ್ಸ್ಯೂಮ್ ಮಾಡ್ತಾರೆ. ಮತ್ತು ನಮಗೆ ತಿಳಿದಿರೋ ಹಾಗೆ ಬೇರೆ ಕಂಟ್ರಿನಲ್ಲಿ like China, Japan, South Korea ಎಲ್ಲನೂ ತುಂಬ ಜಾಸ್ತಿ ತಿಂತಾರೆ. ಮುಂದೆ ಭವಿಷ್ಯದಲ್ಲಿ 2050ರಲ್ಲಿ ನಾವು ಈ ಹುಳುಗಳನ್ನ ಕನ್ಸ್ಯೂಮ್ ಮಾಡೋ ಟೈಮು ಬಂದರೂ ಬರ್ಬೋದು ಅಂತ ನಾವು ಹಾಗೆ ಪ್ರೆಸೆಂಟೇಷನ್ ಮಾಡಿದ್ದು ಅಷ್ಟೆ.
ಇದು ಎಲ್ಲದನ್ನು ಇದೇನಿದು?
ಇದು ಮಿಡತೆ ಕಬಾಬ್.
ಓಕೆ, ಸೊ ಮಿಡತೆ ಕಬಾಬ್ ಇದೆ, ರೇಷ್ಮೆ ಹುಳು ಕೋಶದ ಮಂಚೂರಿಯನ್ ಇದೆ.
ಕೋಶದ ಮಂಚೂರಿ. ಇದು ರೇಷ್ಮೆ ಕೋಶದ.